ಈ ತನ್ನ ಬಾಲಕಿಗೆ ಆಲೋಚಿಸತಕ್ಕಂತ ಒಂದು ಶ್ರೀ ವೆಂಕಟಾಚಲಪತಿ ಸರ್ ಅವರೇ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಗಾಲಿನ ತಿರುಪತಿ ಇರತಕ್ಕಂಥ ತಾಲೂಕಿಗೆ ಸರ್ವೇಶ್ವರೇ ಹಾಗೂ ಕೋಶ ನಿರ್ದೇಶಕರು ಮತ್ತು ಜಾತ್ರೆಯಿಂದ ಅಧ್ಯಕ್ಷರು ಹಾಗೂ ವಕೀಲ ಖ್ಯಾತ ವಕೀಲರು ಅಮೃತ ಸ್ಕೂಲಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾಡಿ ಬಲ್ಲಾಗ ಸರ್ ಅವರೇ ಹಾಗೂ ನಿನ್ನೆ ತಾನೆ ರೋಡ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಗುವಾರ ಸತ್ತವರೇ ಹಾಗು ಕೆ ವಿ ಕೆ ವಿ ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ ಹಾಗೂ ಈ ಭಾಗದ ನಾಯಕರು ಹಾಗೂ ನಮ್ಮ ತಾಲೂಕಿನ ಯುವ ಮುಖಂಡರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಚಂದ್ರಸ್ ಅವರೇ ಹಾಗೂ ಉದ್ಯಮಿಗಳು ಮತ್ತು ತಿರುಪರಿಸ ಈ ಭಾಗದ ನಾಯಕರಾಗಿರ್ತಕ್ಕಂಥ ನಮ್ಮ ಶ್ರೀ ಗೋಪಾಲ್ ಅವರೇ ಎಲ್ಲಾ ಅಧಿಕಾರ ಅಧಿಕಾರಿ ವೃಂದದವ್ರೆ ನಮ್ಮ ಬಿ ಯು ಆಗಿರ್ಬೋದು ನಮ್ಮ ಕೆ ವಿ ರಮೇಶ್ ಆಗಿರ್ಬೋದು ನಮ್ಮ ಸಂಗೋಪ್ನೆ ಮೇಡಮ್ ಆಗಿದ್ದವ್ರೆ ಅನುರಾಧ ಮೇಡಮ್ ಆಗಿರ್ಬೋದು ನಮ್ಮ ಮುಖ್ಯವಾಗಿ ಏಡಿ ಎಲ್ಲ ಮುಖ್ಯವಾಗಿ ಏಳಿ ಎಲ್ಲರು ಕಿತ್ತುಬರಾಜ್ ಅವ್ರೆ ಏಳಿ ಎಲ್ಲರು ನಿವಾದಿತ ಅವ್ರೆ ಹಾಗೂ ನನ್ನ ಸಹೋದರಿ ಆಗಿರ್ತಕ್ಕಂಥ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಎಲ್ಲಾ ನನ್ನ ಗ್ರಾಮದ ಸದಸ್ಯರು ಮಾಧ್ಯಮ ಮಿತ್ರರು ಇವತ್ತು ಇಬ್ಬಡಿ ಮಧ್ಯ ಎಲ್ಲ ನನ್ನ ಎಲ್ಲ ಅಧಿಕಾರಿ ಬಂದಿದ್ದೀರಿ

ಇವರು ಜನಸಂಧನ ಜನ ಯಥೇಚ್ಛವಾಗಿ ಬರ್ತಾ ಇದ್ರು ಒಂದು ದಿವಸ ಪ್ರಮೋಟ್ ಮಾಡಬೇಕಾಗಲಿಲ್ಲ ಅಲ್ಲಿ ನಾವು ಏಳ್ಕೊಳ್ಬೇಕಾಗಲಿಲ್ಲ ಇದನ್ನ ಯಥೇಚ್ಛವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಇದನ್ನ ಪ್ರಮೋಟ್ ಮಾಡ್ಬೇಕಾಗಿ ಏನೇ ಸದಸ್ಯರು ಕೂಡ ಗ್ರಾಮ ಮಂಜು ಬರೋದ್ರೆ ಇಲ್ಲಿ ಮನಿಗೆ ಬರ್ತಾರೆ ಎಲ್ಲಾ ಅಧಿಕಾರಿಗಳು ಬರ್ತಾರೆ ಮನಿ ಅಂತ ಹೇಳೋದು ವರ್ಷಕ್ಕೆ ಒಂದ್ಸಲ ಮನಸ್ಸು ನಾವು ಏನು ಎಲ್ಲಾ ಅಧಿಕಾರಿಗಳ ಬಹುಶಃ ಜಾಸ್ತಿ ಕೆಣಪಟ್ಟಿಗೆ ಹೋಗಿಲ್ಲ ಅಂತ ನನ್ನ ನನ್ನ ಭಾವನೆ ಆಗಿದೆ ಇಲ್ಲ ಜನ ಇವತ್ತು ಗಿಡ ನಾಲ್ಕೂವರೆ ಜನ ಸಾಲ ಜನ ಬರ್ತಾರೆ ಎಲ್ಲಾ ಮನೆಯರು ಕೂಡ ಇವತ್ತೇನು ಸಂಬಂಧಪಡೆ ಏನಾದ್ರೂ ನಮಗೆ ಸಮಸ್ಯೆಗಳು ಇದೆ ಆ ಸಮಸ್ಯೆಗಳ ಸ್ವೀಕಾರ ಮಾಡತಕ್ಕಂಥದ್ದನ್ನು ಸ್ವೀಕರಿಸತಕ್ಕಂಥ ಕಾರ್ಯಕ್ರಮ ನಮ್ಗೆ ಹೋಗಿದ್ದೀವಿ

ಇದನ್ನ ಮಾದರಿ ಕ್ಲಿಯರ್ ಮಾಡ್ತಕ್ಕಂಥ ಸಮಸ್ಯೆ ಕ್ಲಿಯರ್ ಸೊ ಈ ಕಾರ್ಯಕ್ರಮವನ್ನ ಯಥೇಚ್ಛ ಜಾಸ್ತಿ ನಂಬಿಕೊಳ್ಳೋದಿಲ್ಲ ಇವತ್ತು ನಂಬೋಳಿದ್ರಿ ಎರಡು ತಿಂಗಳಲ್ಲಿ ಇಡೀ ಬುಧವಾರ ತಾಲೂಕು ಎಲ್ಲ ಮೀಟ್ ಮಾಡ್ಬೇಕು ಸಮಸ್ಯೆಗಳನ್ನ ಹಾಸಿಸ್ಬೇಕು ಯಾಕಂದ್ರೆ ನೀರು ಒಂದು ನನ್ನ ಕಾಯೋದು ಒಳ್ಳೆದಲ್ಲ ನಾನು ಸೋಮವಾರ ಹೇಳ್ತೀನಿ ಮಂಗ್ಳ ಹೇಳ್ತೀನಿ ಬುಧವಾರ ಹೇಳ್ತೀನಿ ಎಷ್ಟೋ ಜನ ಲಾಪಸ್ ಪಡ್ತಾರೆ ನೀವು ನನ್ನ ಹತ್ರ ಬರೋದೇ ನಾನು ನಿಮ್ಮ ಹತ್ರ ಬರ್ತೀನಿ ನಾನೇ ಸಮಸ್ಯೆಗಳ ನಿಮ್ಮ ಹತ್ರ ಬರ್ತೀನಿ ಏ ಸಮಸ್ಯೆರಲ್ಲಿ ನನ್ನ ಮಾಡಿದೀನಿ ಅದನ್ನ ಎಂಟು ದಿವಸಗಳಲ್ಲಿ ಹದಿನೈದು ದಿವಸಗಳಲ್ಲಿ ಸಮಸ್ಯೆ ಇಲ್ಲ ಈ ದಾರಿ ಸಮಸ್ಯೆ ಐತಲ ಕೋರಿಕಾಸ ಸಮಸ್ಯೆ ಐತಲ ಏನೇನಾದ್ರೂ ಪ್ರಾಣಿ ಬಂದ

ಪ್ರತಿ ಸೋಮವಾರ ಬಿಟ್ಟು ಗುರುವಾರ ಗುರುವಾರ ನಾವು ಬರಲಿಕ್ಕೆ ಒಂದು ದಿವ್ಸ ಎಲ್ಲಾ ಮಚೇರಿ ಎಲ್ಲಾ ಮೂಲತ್ ಮಚರೀರಿಗೆ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಕೈಯರ್ತಕ್ಕಂತ ಕಾರ್ಯಕ್ರಮವನ್ನ ಜನಸರಪುರದ ಮುಖಾಂತರ ಎಲ್ಲಾ ನಾಯಕರ ಬಂದಿದ್ದಾರೆ ಇವತ್ತು ಒಬ್ಬೊಬ್ಬರಾಗಿ ಬಂದು ಸಮಸ್ಯೆಗಳನ್ನ ಏನೇ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಗೆ ಕೊಡ್ತಾ ಇದ್ದಾರೆ ಸಮಸ್ಯೆ ಇವ್ರದ ರವೀಂದ್ರ ಸಮಸ್ಯೆಗಳು ಇವತ್ತು ಆಕಳ ಸಮಸ್ಯೆಗಳು ಇವತ್ತು ಏನೇಷನ್ ಡಿಪಾರ್ಟ್ಮೆಂಟ್ ನಮ್ಮ ಬಂದವರೆ ಕರೆಕ್ಟ್ ಬಂದಿಲ್ಲ ಟಿ ಸಿ ಬಂದಿಲ್ಲ ಇನ್ನೊಂದು ಬಂದಿಲ್ಲ ನಮ್ಮ ರಮೇಶ್ ಕರ್ ಬಂದವರೆ ಕೆ ವಿರ್ ಬಂದವರೆ ಪಶ್ಚರ್ ಕೊಟ್ಟು ಅನುಕೂಲ ಆಗಲಿಲ್ಲ ನಮ್ಮ ಅನವರು ಬಂದಿದ್ದಾರೆ ಇವತ್ತು ದಾರಿ ಸಮಸ್ಯೆ ಆಗಿದೆ ಪೂಜೆ ಆಗಿಲ್ಲ ಖಾಲಿ ಆಗಿಲ್ಲ ಅನ್ನೋ ಇದರ ಪ್ರತಿ ಡಿಪಾರ್ಟ್ಮೆಂಟ್ ಬಂದು ನಾವು ಕೂತ್ಕೊಂಡಿದೀವಿ ದಯವಿಟ್ಟು ನಿಮ್ಮ ಸಮಸ್ಯೆಗಳನ್ನ ಇಲ್ಲೇ ಪಾರ್ಟ್ ಬಗ್ಗೆ ನನಗೂ ಖುಷಿ ಬಂದು ಈ ಸಮಸ್ಯೆ

ಈ ಅವಕಾಶ ಪಡೆಯಲಿಕ್ಕೆ ಮೂರು ಗಂಟೆ ನಾವು ಯಾರೇ ಹಬ್ಬ ಪ್ರಮುಖ ವಯಸ್ಸಾದವರಿಗೆ ಫಸ್ಟ್ ಆದ್ಯತೆ ಕೊಡೋಣ ವಯಸ್ಸಾದಲ್ಲಿ ಫಸ್ಟ್ ಆದ್ಯತೆ ಮಾಡ್ಕೊಡಿ ಬರ್ಲಿಕ್ಕೆ ವಯಸ್ಸಾದವರಿಗೆ ಆದ್ಯತೆ ಮಾಡ್ಕೊಳ್ಳಿ ಸೊ ಅದರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ ಅಂತ ಕೇಳ್ತಾ ಶ್ರೀ ಚಂಡ್ವರ ಸ್ವಾಮಿಗೆ ಮತ್ತು ಎಬ್ಬಿ ಬಂದಿದೆ ಎಲ್ಲ ಹೋಗ್ತಾ ನಾನು